ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಉತ್ತರ ಕರ್ನಾಟಕದ ಶೇಂಗಾ ಹೋಳ್ಗೆ ಮಾಡಾಕತ್ತೀನಿ ನೋಡಿರಿ. ನಾನು ಶೇಂಗಾ ಹುರ್ಕೊಂಬಂದೀನಿ ರೀ. ಈ ಥರ ಹುರ್ಕೊಂಬರ್ಬೇಕು. ಇದ್ರ ಮ್ಯಾಗಿಂದೆಲ್ಲ ಸೊಟ್ಟಿ ತೆಗೆದ ಮಿಕ್ಸರ್ಗೆ ಹಾಕಿ ರುಬ್ ಇದು ಪುಡಿ ಮಾಡ್ಕೊಂಬರ್ಬೇಕು ನೋಡಿರಿ. ಮಿಕ್ಸರ್ಗೆ ಹಾಕಿ ಒಂದು ಕಡಾಯಿ ತಂದ ಸ್ವಲ್ಪ ಬೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಪುಡಿ ಹಾಕ್ಕೊಂಡು ಈ ಥರ ಮಾಡ್ಕೊಂಬರ್ಬೇಕು ನೋಡಿರಿ. ನಿಮ್ಗೆ ಜಾಸ್ತಿ ಗಟ್ಟಿ ಆಯ್ತಂದ್ರೆ, ಇಟ್ಟಾಗ ಗಟ್ಟಿ ಆಯ್ತಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ಇದು ಈ ಥರ ಬರ್ತೈತಿ. ಈಗ ಮೈದಾ ಹಿಟ್ಟು ನಾದ್ಕೊಳ್ಳೋಣ್ರಿ. ಹೋಳ್ಗೆ ಮಾಡಾಕ ಮೈದಾ ಹಿಟ್ಟು ನಾದ್ಕೊಂಡು ನೋಡಿರಿ. ಒಂದು ಕೆ ಜಿಗೆ ಒಂದು ಕೆ ಜಿ ಮೈದಾ ಹಿಟ್ಟು ನಾದ್ಕೊಂಡು ನಾನು. ಉಪ್ಪು ಹಾಕಿ ಮೈದಾ ಹಿಟ್ಟು ನಾದ್ಕೋಬೇಕ್ರಿ. ಈಗ ಈ ಥರ ಇದು ಮಾಡ್ಕೊಂಡು ಸೇಮ್ ಹೆಂಗೆ ಹುಣ್ಣದ ಹೋಳ್ಗೆ ಯಾವ ಥರ ಮಾಡ್ಕೋತೀರಿ ನೋಡಿರಿ, ಆ ಥರ ಮಾಡ್ಕೋಬೇಕು. ಭಾಳ ಈಜಿಯಾಗಿ ಬರ್ತಾವೆ ಈ ಥರ ಹೋಳ್ಗೆ. ಶೇಂಗಾ ಹೋಳ್ಗೆ ಅಂದ್ರೆ ಈಜಿ ರೀ. ಅದಕ್ಕೆ ಮನೆಯಲ್ಲಿ ಹಬ್ಬ ಏನರ ಇತ್ತಂದ್ರೆ ಈ ಥರ ಮಾಡ್ಕೋರಿ. ಈಗ ನೋಡಿರಿ ಆಗೈತಿ. ಈಗ ತುಂಬ್ಕೊಂಡಿದ್ದಾಗೈತಿ. ಈಗ ಒಲೆ ಹೊತ್ಸ್ಕೋತೀನಿ ನೋಡಿರಿ. ಒಲೆ ಹೊತ್ಸ್ಕೊಂಡು ತೆವಿ ಇಟ್ಕೋತೀನಿ. ಈಗ ಅಂದ್ರೆ ಹೋಳ್ಗಿದ ಇನ್ನು ನಾಗರ ಪಂಚಮಿ ಬತ್ತು ನೋಡಿರಿ, ಶೇಂಗಾ ಹೋಳ್ಗೆ ಎಲ್ಲ ಹೋಳ್ಗೆ ಮಾಡ್ತಾರೆ. ಈಗ ನಾ ಇದು ಮಾಡ್ಕೊಳಕತ್ತೀನಿ ನೋಡಿರಿ. ಹಂಚ್ ಮ್ಯಾಗ ಬೇಯ್ಸ್ಕೊಳಕತ್ತೀನಿ. ಚೆನ್ನಾಗಿ ಬೇಯ್ಸ್ಕೊ. ಇದಕ್ಕೆ ಎಣ್ಣೆ ಹಚ್ಕೊಳಂಗಿಲ್ಲ ರೀ ನಾವೇನ. ಎಣ್ಣೆ ಹಚ್ಕೊಳ್ಳಾರ್ದೆ ಬೇಯ್ಸ್ಕೊತೀವಿ ರೀ. ಯಾಕಂದ್ರೆ ಮೈದಾ ಹಿಟ್ಟು ಇರ್ತೈತೆ ನೋಡಿರಿ, ಅದಕ್ಕೆ ಎಣ್ಣೆ ಹಚ್ಕೊಳಂಗಿಲ್ಲ ನಾವು. ಎಣ್ಣೆ ಹಚ್ಚಿದ್ರೆ ಕಟ್ಟಿ ಆಗಂಗಿಲ್ಲ ತಂದು ಎಣ್ಣೆ ಹಚ್ಚಂಗಿಲ್ಲ. ಒಂದು ಐದಾರು ದಿನ ಇಟ್ಕೊ ಇಟ್ಟು ತಿಂದ್ರೂ ಏನೂ ಆಗಂಗಿಲ್ಲ ರೀ ಅದಕ್ಕೆ. ನೋಡಿರಿ ಈ ಥರ ಬೇಯ್ಸ್ಕೊಳಕತ್ತೀನಿ. ಚೆನ್ನಾಗಿ ಬೇಯ್ಸ್ಕೋಬೇಕು ನೋಡಿರಿ. ಶೇಂಗಾ ಈ ಥರ ಆಗ್ಯಾವ ನೋ, ಹೋಳ್ಗೆ ಆಗ್ಯಾವ ನೋಡಿರಿ. ಶೇಂಗಾ ಹೋಳ್ಗೆ ಉತ್ತರ ಕರ್ನಾಟಕದ ಫೇಮಸ್ ರೀ ಈ ಶೇಂಗಾ ಹೋಳ್ಗೆ. ಹಬ್ಬ ಇತ್ತಂದ್ರೆ ಈ ಥರ ಮಾಡ್ಕೊಂಡು ತಿಂತೀವಿ ನಾವು. ಎಲ್ಲರೇ ಫಂಕ್ಷನು ಇದ್ರೂ ಹೋ ಶೇಂಗಾ ಹೋಳ್ಗೆ ಮಾಡ್ಕೋತೀವಿ. ಈ ಶೇಂಗಾ ಹೋಳ್ಗೆ ಇಷ್ಟ ಆಯ್ತಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.